Hi all, welcome back to my YouTube channel Suneetha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಸ್ಯಾಟರ್ಡೆ ವ್ಲಾಗು.
ಸ್ವಲ್ಪ ಆಚೆ ಹೋಗಬೇಕು, ಕೆಲಸ ಇದೆ. ಹಾಗೆ ನಮ್ಮದು ಬೈಕ್ ಸ್ವಲ್ಪ ರಿಪೇರಿ ಇದೆ, ಸೀಟೆಲ್ಲ ನಾಯಿ ಕಿತ್ತಾಕ್ಬಿಟ್ಟಿದ್ದಾವೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ರೆಡಿ ಮಾಡಿಸ್ಕೋಬೇಕು.
ಹೋಗಿ ಸ್ವಲ್ಪ ಚಿಕನ್ ತರಬೇಕು. ತುಂಬ ದಿನ ಆಯಿತು ಚಿಕನ್ ತಿಂದು, ಸೊ ಹಾಗಾಗಿ ಚಿಕನ್ ತಿನ್ನೋಣ ಅಂತ ಅಂದ್ಕೊಂಡೆ. ಹೋಗಿ ಚಿಕನ್ ತಂದು ಇಟ್ಟು ಅದಾದಮೇಲೆ ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಆಗುತ್ತೆ ಅನಿಸುತ್ತೆ ನಾವು ಆಚೆ ಹೋಗೋದು. ಅದೆಲ್ಲ ಇದೆ ಕೆಲಸ ಇವತ್ತು.
ನೋಡಿ ನಮ್ಮ ಗಾಡಿ ಕಂಡೀಷನ್ ಹೆಂಗಾಗಿದೆ, ಈ ಥರ ಆಗಿದೆ ನೋಡಿ. ಅದು ಆ ಥರ ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ಟವಲ್ ಹಾಕಿದ್ದೀವಿ. ಸೊ ಇದನ್ನೇ ಇವತ್ತು ರೆಡಿ ಮಾಡಿಸ್ಬೇಕು ಗಾಡಿನ.
ಬೆಳಿಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು. ಸೊ ಹಾಗಾಗಿ ಚಿಕನ್ ಶಾಪ್ಗೆ ಹೋಗಿ ಚಿಕನ್ ತೊಗೊಂಡು ಬಂದೆ. ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಇವತ್ತು ಚಿಕನಲ್ಲಿ 2 ಟೈಪ್ಸ್ ಮಾಡ್ತಾಯಿದ್ದೀನಿ. ಒಂದು ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಗ್ರೀನ್ ಮಸಾಲದಲ್ಲಿ, ಇನ್ನೊಂದು ಸ್ವಲ್ಪ ಡ್ರೈ ಥರ ಮಾಡ್ಕೊಳ್ಳೋಣ ಅಂತ, ತಿನ್ನೋಕೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ. ನಮ್ಮಮ್ಮ ಅನ್ನಕ್ಕೆ ಇಟ್ಕೊಂಡ್ಬಿಟ್ರು ಫಸ್ಟು. ಇವಾಗ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೇಕು. ಅದಕ್ಕೇ ನಾನು ಇಲ್ಲಿ ಒಂದು ಟೊಮೆಟೊ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಗ್ರೇವಿ ಜಾಸ್ತಿ ಮಾಡ್ಕೋತಾ ಇಲ್ಲ, ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೋತಾ ಇರೋದ್ರಿಂದ ಒಂದು ಈರುಳ್ಳಿ ಒಂದು ಟೊಮೆಟೊ ಕಟ್ ಮಾಡಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಸಾಲ್ಟ್ ಹಾಕೊಳ್ಳೋದ್ರಿಂದ ಬೇಗ ಫ್ರೈ ಆಗಿಬಿಡುತ್ತೆ ಟೊಮೆಟೊ ಈರುಳ್ಳಿ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಪುಟಾಣಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಗ್ರೇವಿ ಅನ್ನೋದು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಅದು ಆರ್ಕೊಳ್ಳೋ ಅಷ್ಟೊತ್ತಿಗೆ ಫ್ರೈ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಈರುಳ್ಳಿ ಹಾಕೋಬೇಕು. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡ ಗಾತ್ರದ್ದು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದಾರೆ. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಚಿಕನ್ ಹಾಕ್ಕೊಂಡು, ನಾನು ಸ್ವಲ್ಪ ಕ್ವಾಂಟಿಟಿಲಿ ಚಿಕನ್ ತೊಗೊಂಡಿದ್ದೀನಿ, ಯಾಕೆಂದರೆ ಮಸಾಲೆಗೆ ಸ್ವಲ್ಪ ಜಾಸ್ತಿ ಇರಲಿ ಅಂತ. ಚಿಕನ್ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೋಬೇಕು. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ಆಲ್ರೆಡಿ 12:30 ಏನೋ ಆಗೋಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಅನ್ನನೂ ಮಾಡ್ಕೊಂಬಿಟ್ವಿ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಅದು ಒಂದು ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಪೌಡ್ರು, ಆಮೇಲೆ ಚಿಕನ್ ಮಸಾಲೆ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ಮನೇಲಿ ಮಾಡಿರೋ ಅಂಥ ಸಾಂಬಾರು ಪೌಡ್ರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊನೆಯಲ್ಲಿ ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೋಬೇಕು. ನಮಗೆ ಸ್ವಲ್ಪ ನಾನ್ ವೆಜ್ಜು ಅಂತ ಬಂದಾಗ ಖಾರ ಜಾಸ್ತಿ ತಿಂತೀವಿ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಕೊನೆಗೆ ಒಂದು ಸ್ವಲ್ಪ ಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಫ್ರೈ ರೆಡಿ ಆಗುತ್ತೆ. ಅದಕ್ಕೆ ಬೇಕು ಅಂದರೆ ಸ್ವಲ್ಪ ಲಾಸ್ಟಲ್ಲಿ ಲೆಮನ್ನ ಆ್ಯಡ್ ಮಾಡ್ಕೋಬೋದು. ಆವಾಗಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಮನೇಲೇ ಮಾಡಿರೋ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ತಿಕ್ ಪೇಸ್ಟಾಗಿ ಮಾಡ್ಕೋಬೇಕು. ಸ್ವಲ್ಪ ನುಣ್ಣಗಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಈರುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಹಾಕೋಬೇಕು. ಅದಕ್ಕೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಚಿಕನ್ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡ್ರ್ ಹಾಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಪೌಡ್ರು, ಚಿಕನ್ ಮಸಾಲೆ ಪೌಡ್ರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು 2ರಿಂದ 3 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಚಿಕನ್ನಲ್ಲಿರೋ ನೀರಿನಂಶ ಎಲ್ಲ ಬಿಟ್ಕೊಂಡಾದಮೇಲೆ ಅದಕ್ಕೆ ಆವಾಗಲೇ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸಿದ್ರೆ ಗ್ರೇವಿ ರೆಡಿ ಆಗೋಗುತ್ತೆ.
Wow, super super. Full ಮಳೆ, ಗಾಡಿ ನಿಲ್ಲಿಸ್ಕೊಂಡು ನಿಂತಿದ್ದೀವಿ. ಯಾವಾಗ ನಿಲ್ಲುತ್ತೋ ಏನೋ ದೇವ್ರೆ.
ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಆಚೆ ಹೋಗಬೇಕಾಗಿತ್ತಲ್ಲ, ಸೊ ಹಾಗಾಗಿ ರೆಡಿಯಾಗಿ ಆಚೆ ಹೋದ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ.
ಫ್ರೆಂಡ್ಸ್, ಚಳಿಲಿ ನಡುಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ನಾವು ಮನೆಯಿಂದ ಹೊರಟು ಪೆಟ್ರೋಲ್ ಹಾಕಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿ ರಿಟರ್ನ್ ಬರಬೇಕಾದ್ರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಒಂದು ಅರ್ಧ ಗಂಟೆ ಅಲ್ಲೇ ನಿಂತಿದ್ವಿ. ಆಮೇಲೆ ಒಂದು ಸ್ವಲ್ಪ ಮಳೆ ಕಡಿಮೆ ಆಯಿತು, ಹೊರಟು ಬಿಡೋಣ ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಹೊರಟ್ವಿ. ಹೊರಟು ಒಂದು ಅರ್ಧ ಗಂಟೆಗೆಲ್ಲ ಮತ್ತೆ ವಾಪಸ್ ಮಳೆ ಫುಲ್ ಜೋರಾಗಿ ಬಂದುಬಿಡ್ತು. ಫುಲ್ ನೆಂದೋಗ್ಬಿಟ್ವಿ ಗಾಡಿ ಸೈಡ್ಗೆ ಹಾಕೋ ಅಷ್ಟೊತ್ತಿಗೆ. ಅಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇನೋ ನಿಂತ್ಕೊಂಡು ವೆಯ್ಟ್ ಮಾಡಿಕೊಂಡು ಆಮೇಲೆ ಹೊರಟ್ವಿ. ನಾನಂತೂ ಫುಲ್ ಒದ್ದೆ ಆಗಿಬಿಟ್ಟಿದ್ದೆ. ನಮ್ಮ ಯಜಮಾನ್ರು ಜರ್ಕಿನ್ ಹಾಕ್ಕೊಂಡಿದ್ರು. ಮಳೆ ಬರಲ್ವೇನೋ ಅಂತ ಅಂದ್ಕೊಂಡು ಹೊರಟ್ವಿ, ಆದರೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು.
ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಅವರು
ನಾವು ಮಳೆ ನೆಂದು ಫುಲ್ ಚಳಿ ಆಗ್ತೈತೆ, ಗಡ ಗಡ ನಡಕ್ತೀನಿ ನಾನಂತೂ.
ಹಾಯ್.
ಹೆಂಗಿದೆ ಎಕ್ಸ್ಪೀರಿಯನ್ಸು?
ಮಂತಕ್ ಹೋಗಿ ಮಲಿಕೊಂಡ್ರೆ ಸಾಕು ಅನ್ನಿಸ್ತೈತೆ.
ವೆದರ್ ಚೆನ್ನಾಗಿದೆ, ಬಟ್ ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ. ಚಳಿ ಸಿಕ್ಕಾಪಟ್ಟೆ ಆಗ್ತೈತೆ.
ನಮ್ದು ಜರ್ಕಿನ್ ಸಪೋರ್ಟ್ ಮಾಡ್ತಾ ಇಲ್ಲ, ಮಳೇಲಿ ನೆಂದೈತೆ.
ಆಲ್ರೆಡಿ ನೆಂದಿದ್ದೀವಿ. ಆ ಕಾರ್ನವ್ನು ಇನ್ನ ನೆನೆಸ್ಬಿಟ್ಟು ಹೋಗ್ಬಿಟ್ಟ. ಅಥು ಏನ್ ಕಣ್ಣೇ ಕಾಣಲ್ವೇನಪ್ಪ ಅನ್ಸುತ್ತೆ.
ಮಳೆ ಬರಬೇಕಾದ್ರೆ ಅಲ್ಲೊಂದು ಕಡೆ ನಿಂತ್ಕೊಂಡಿದ್ವಿ. ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಹೊರಟ್ವಿ. ಬಟ್ ನಿಲ್ಲಿಸೋ ಗ್ಯಾಪಲ್ಲೇ ಆಲ್ಮೋಸ್ಟ್ ನಾನು ಒದ್ದೆ ಆಗಿಬಿಟ್ಟಿದ್ದೆ. ಅದಾದಮೇಲೆ ನಾವು ಹೋಗಬೇಕಾದ್ರೆ ಏನಾಯಿತು, ಅಲ್ಲಿ ರೋಡಲ್ಲೆಲ್ಲ ಸ್ವಲ್ಪ ನೀರು ನಿಂತಿತ್ತು. ಯಾವುದೋ ಗಾಡಿಯವನು ಹಾರಿಸ್ಕೊಂಡು ಹೋಗ್ಬಿಟ್ಟ. ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಯಾಕೆ ಅಂದರೆ ನಾ ಆಲ್ರೆಡಿ ನೆಂದಿದ್ದೆ, ಇನ್ನೇನು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋಗಿತ್ತು. ಮತ್ತೆ ವಾಪಸ್ ವಯ್ಯ ನೀರೆಲ್ಲ ಮೈ ಮೇಲೆ ಹಾರಿಸ್ಬಿಟ್ಟು ಫುಲ್ ಒದ್ದೆ ಆಗಿಬಿಟ್ಟೆ. ಅದಾದಮೇಲೆ ಮತ್ತೆ ಎಲ್ಲೂ ಮಳೆ ಸಿಕ್ಕಲಿಲ್ಲ ನಮಗೆ. ಸೊ ಹೋಗಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬಂದ್ವಿ. ರಿಟರ್ನ್ ಬರ್ತಾ ಅಲ್ಲೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ತಗೊತಾ ಇದ್ವಿ.
ನೋಡು, ಅವ್ರ ಕಾರ್ನವ್ರು ನೋಡ್ದಾ? ಪಾಪ ಫೋಟೋ ತೆಗಿತಾವ್ರೆ ಅಂತ ಸ್ಲೋ ಮಾಡಿ ನಿಲ್ಲಿಸ್ಕೊಂಡು ಹೋಗ್ಬಿಟ್ಟ.
ಆ್ಯಕ್ಚುಲಿ ನಾವು ಫೋಟೋ ತೆಕ್ಕೊಳ್ಬೇಕಾದ್ರೆ ಏನಾಯಿತು ಅಂದರೆ, ಆಲ್ಮೋಸ್ಟ್ ಎಲ್ಲ ಗಾಡಿಗಳೆಲ್ಲ ಆ ಕಡೆ ಈ ಕಡೆ ಪಾಸ್ ಆಗ್ತಾ ಇತ್ತು ನಾವು ಫೋಟೋ ತೆಕ್ಕೋಬೇಕಾದ್ರೆ. ಆದರೆ ಒಂದು ಕಾರ್ ಮಾತ್ರ ಸ್ಪೀಡಾಗಿ ಬಂದು ಸ್ವಲ್ಪ ಸ್ಲೋ ಆಗ್ತಾಯಿತ್ತು. ನಾನು ಮೋಸ್ಟ್ಲಿ ಅಡ್ರೆಸ್ ಏನೋ ಕೇಳೋದಕ್ಕೆ ಸ್ಲೋ ಮಾಡ್ಕೋತವ್ರೆ ಅಂತ ನೋಡ್ತಿದ್ದೆ. ಆದರೆ ಅವರು ನಾವು ಫೋಟೋ ತೆಗಿತಿದ್ದೀವಿ ಅಂತ ಹೇಳಿ ಪಾಪ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನಾನಿಲ್ಲ ಹೋಗಿ ಪರವಾಗಿಲ್ಲ ಅಂತ ಹೇಳಿ ಕೈ ಸನ್ನೆ ಮಾಡಿದೆ, ಅವ್ರು ಹೋದರು. ನನಗೆ ಫುಲ್ ಖುಷಿಯಾಗ್ಬಿಡ್ತು, ನೋಡು ಎಷ್ಟು ಪೊಲೈಟಾಗಿರ್ತಾರಲ್ಲ ಅಂತ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 6 ಓ ಕ್ಲಾಕ್ ಆಗಿತ್ತು. ಅಲ್ಲಿಂದ ಸೀದಾ ನಾವು ಗಾಡಿ ರೆಡಿ ಮಾಡಿಸ್ಬೇಕಿತ್ತಲ್ಲ, ಸೊ ಅಲ್ಲಿಗೆ ಹೋದ್ವಿ. ಗಾಡಿ ಆ ಥರ ಆಗಿ 2 ದಿನ ಆಗಿತ್ತು, ಆದರೆ ನಮಗೆ ಆಚೆ ಹೋಗೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಹೋಗಿರಲಿಲ್ಲ. ಇವತ್ತು ಹೆಂಗೂ ಫ್ರೀ ಇದ್ವಲ್ಲ ಅಂತ ಹೊರಟ್ವಿ.
ಹಬ್ಬದ ಪ್ರಯುಕ್ತ ಮಂಡಿಪೇಟೆ ಎಲ್ಲ ಕ್ಲೋಸು ಆಲ್ಮೋಸ್ಟ್ ಅಲ್ವಾ?
ಸನ್ಸೆಟ್ ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮಮ್ಮ ಅಂತೂ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಇಷ್ಟೊತ್ತಾದರೂ ಬರಲಿಲ್ಲ ಅಂತ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಇಲ್ಲ ಈ ಥರ ಬಂದಿದ್ದೀವಿ, ಆಲ್ರೆಡಿ ಇಲ್ಲೇ ಇದ್ದೀವಿ, ಗಾಡಿ ರೆಡಿ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿದೆ. ಅದಾದಮೇಲೆ ಅವ್ರು ಸ್ವಲ್ಪ ಸಮಾಧಾನ ಆದರು. ನಮ್ಮಮ್ಮಗಂತೂ ನಾವೆಲ್ಲಾದರೂ ಆಚೆ ಹೋದರೆ ಮನೆಗೆ ಬರೋವರೆಗೂ ಅವ್ರಿಗೆ ಸಮಾಧಾನನೇ ಇರೋಲ್ಲ. ಒಂದು 100 ಸಲ ಫೋನ್ ಮಾಡಿ ಕೇಳ್ತಿರ್ತಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ, ಎಷ್ಟೊತ್ತಾಗುತ್ತೆ ಅಂತ. ಏನೋ ಎಲ್ಲರ ತಾಯಿರು ಹಾಗೆ ಇರ್ತಾರಲ್ವ, ಅವ್ರಿಗೊಂಥರ ಭಯ. ಆಚೆ ಹೋದರೆ ಅವರಿಗೆ ಬೇಗ ಮನೆಗೆ ಬಂದುಬಿಡಬೇಕು, ಅಲ್ಲಿವರೆಗೂ ಅವ್ರಿಗೆ ಸಮಾಧಾನನೇ ಇರಲ್ಲ. ಎಲ್ಲರ ತಾಯಂದರು ಹೀಗೆ ಅಲ್ವಾ. ಒಂದು 2-3 ಶಾಪಿಗೆ ಹೋಗಿ ಕೇಳಿದ್ವಿ ನಾವು, ಅಲ್ಲಿ ಎಲ್ಲೂ ನಮಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ. ಹಾಗಾಗಿ ಕೊನೆಗೆ ಈ ಶಾಪಿಗೆ ಬಂದ್ವಿ. ಇವ್ರ ಹತ್ರ ಮಾತಾಡಿದಾಗ ಓಕೆ ಇಲ್ಲಿ ಮಾಡಿಸ್ಬೋದು ಅಂತ ಫೀಲ್ ಆಯಿತು. ಸೊ ಇಲ್ಲೇ ಮಾಡಿಸೋದಕ್ಕೆ ಕೊಟ್ವಿ. ಹೋಗಿದ ಕೂಡಲೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ನಾನು ಫುಲ್ ಒದ್ದೆ ಆಗಿದ್ನಲ್ಲ, ಸೊ ಹಾಗಾಗಿ ನನಗೆ ಕುತ್ಕೊಳ್ಳೋದಕ್ಕೆ ಚೇರ್ ಕೊಟ್ಟು ಟೀ ಎಲ್ಲ ತರಿಸ್ಕೊಟ್ರು. ಪಾಪ ತುಂಬ ಪೊಲೈಟಾಗಿ ಮಾತಾಡಿಸ್ತಾಯಿದ್ರು. ಆಮೇಲೆ ಅವ್ರ ಕೆಲಸದಲ್ಲಿ ಅವರಿಗೆ ತುಂಬ ಶ್ರದ್ಧೆ ಇತ್ತು. ನಮಗೆ ಆ ಕೆಲಸದ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ ಅಂತ ಹೇಳಿ ಅವರೇ ಒಂದಿಷ್ಟು ಸಜೆಷನ್ ಎಲ್ಲ ಕೊಡ್ತಾಯಿದ್ರು, ಈ ಥರ ಮಾಡ್ಕೊಳ್ಳಿ, ಹಿಂಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ. ಸೊ ನನಗೆ ಖುಷಿ ಆಯಿತು. ಕೆಲವರು ಅವ್ರಿಗೆ ದುಡ್ಡು ಜಾಸ್ತಿ ಬೇಕು ಅನ್ನೋ ವಿಷಯಕ್ಕೆ ಇಲ್ಲದೇ ಇರೋ ಪ್ರಾಬ್ಲಮ್ನೆಲ್ಲ ಕ್ರಿಯೇಟ್ ಮಾಡಿ ಹೇಳ್ತಿರ್ತಾರೆ, ಬಟ್ ಇವ್ರು ಆ ಥರ ಏನೂ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ನಮಗೆ ತುಂಬ ಖುಷಿ ಆಯಿತು ಅವರು ಸರ್ವೀಸೆಲ್ಲ. ಅವರು ಎಷ್ಟು ಟೈಮಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾರೆ ಅಂತ ಅವರೇ ಹೇಳ್ತಾರೆ ಕೇಳಿ.
90ಯಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ನಾನು.
ಹಾಂ.
90ಯಿಂದ 2000ವರೆಗೂ ಮಾಡಿದೆ.
ಹಾಂ.
2000ಅಲ್ಲಿ ಅಂಗಡಿ ಓಪನ್ ಮಾಡಿದ್ದಿಲ್ಲಿ.
ಹ್ಞೂ.
ಈ ರೋಡಲ್ಲಿ ಒಂದು ಅಂಗಡಿ ಇರಲಿಲ್ಲ. ಆ ಟೈಮಿಂದ ಇದು KKM seat.
ಹಾಂ.
ನಮಗೆ ಜಾಸ್ತಿ ಬರೋದೇ ಮಾಮೂಲಿ ಕಸ್ಟಮರು.
ಹಾಂ.
ಸರ್, ಒಬ್ಬೊಬ್ರು ಕವರ್ ಹಾಕ್ಸ್ಕೊಂಡು ಹೋದ್ರೆ 3 ವರ್ಷ 4 ವರ್ಷ ಹಂಗೆ ಲೈಫ್ ಬರುತ್ತೆ.
ಹಾಂ. ಹಾಂ.
ಆಮೇಲೆ ನಿಮ್ಮ ಮಾಡಿಫೈ ನೀವು ಗೂಗಲಲ್ಲಿ ಏನು ತೋರಿಸ್ತೀರಾ ಆ ಥರ ನಿಮಗೆ ನಾವು ಮಾಡಿಕೊಡ್ತೀವಿ.
ಹ್ಞೂ. ಹ್ಞೂ.
ಆಮೇಲೆ ರೇಟು ಏನು ಜಾಸ್ತಿ ಇರಲ್ಲ, ನೆಗೆಷಿಯಬಲ್ಲು.
ಹ್ಞೂ.
ನೀವು ಯಾವ ಕ್ವಾಲಿಟಿ ಕೇಳ್ತೀರಾ, ಈ ಯಾವ ಟೈಪ್ ಕೇಳ್ತೀರಾ, ಸ್ಟಿಚ್ಚಿಂಗಲ್ಲಿರಲಿ ಎಲ್ಲ ಕೆಲಸದಲ್ಲಿರಲಿ ಕಾಂಪ್ರಮೈಸ್ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಎಷ್ಟು ವರ್ಷ ಆಯಿತು ಅಂಗಡಿ ಮಾಡಿ?
26 ಇಯರ್ ಆಯಿತು, 26 ವರ್ಷ ಅಂಗಡಿ ಮಾಡಿದ್ದು.
ಹಾಂ.
ಫಸ್ಟ್ ಮುಂದ್ಗಡೆ ಸಣ್ಣ ಅಂಗಡಿ ಇತ್ತು, ಆ ರೋಡ್ ಅಗಲ ಆದ್ಮೇಲೆ ಇಲ್ಲಿ ಓಪನ್ ಮಾಡಿದ್ದು.
ಹ್ಞೂ.
26 ವರ್ಷ ಆಯ್ತು ಅಂಗಡಿ ಮಾಡಿ. 500 ರೂಪಾಯಿ ಬಾಡಿಗೆಗೆ ಬಂದಿದ್ದು, ಈಗ 15,000 ರೂಪಾಯಿ ಬಾಡಿಗೆ.
ಹಾಂ ಹಾಂ.
ಝೀರೋಯಿಂದ ಸ್ಟಾರ್ಟ್ ಮಾಡಿ ಒಂದು ಪ್ರೊಫೆಷನಲ್ಲಿ ಇಷ್ಟು ವರ್ಷ ಕಂಟಿನ್ಯೂ ಮಾಡೋದು ಅದು ಸುಲಭದ ಮಾತಲ್ಲ. ಇಷ್ಟು ವರ್ಷ ಅವ್ರು ಮಾಡಿದ್ದಾರೆ, ಅವ್ರ ಸರ್ವಿಸ್ಗೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರಿಗೆ ಒಳ್ಳೆಯದಾಗಲಿ. ನನಗೆ ಅವ್ರ ಕೆಲಸ ತುಂಬ ಇಷ್ಟ ಆಯಿತು.
ಸೊ ನಾನು ಈ ವಿಡಿಯೋ ಹಾಕ್ತಾ ಇದ್ದೀನಿ. ಅಲ್ಲಿ ಕೆಲಸ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ 7:30 ಆಗಿತ್ತು. ಸೊ ಅಲ್ಲಿಂದ ಸೀದಾ ಮನೆಗೆ ಹೊರಟ್ವಿ. ಹೋಗೋ ದಾರೀಲಿ ಅಲ್ಲಿ ತುಂಬ ಕಡೆ ಗಣೇಶನ ಕೂರಿಸಿದ್ರು, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಅಲ್ಲೊಂದು ಕಡೆ ಗಣೇಶನ ತುಂಬ ಗ್ರ್ಯಾಂಡಾಗಿ ಕೂರಿಸ್ತಾ ಇದ್ರು. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಅಲ್ಲಿ ಅನ್ನ ಪ್ರಸಾದ ಕೂಡ ಕೊಡ್ತಾಯಿದ್ರು. ನಮಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ.
ಇಷ್ಟೊತ್ತಾಯ್ತು ಗೈಸ್ ಮನೆಗೆ ಬರೋದಕ್ಕೆ. ಫುಲ್ಲು ಮಳೆಯಲ್ಲಿ ನೆಂದು ಫುಲ್ ಚಳಿಗೆ ಫುಲ್ ಬೆಂಡ್ ಆಗ್ಬಿಟ್ಟಿದ್ದೀವಿ. ಸೊ ಮನೆಗೆ ಹೋಗಿ ನಮ್ಮಮ್ಮ ಬಿಸಿ ಬಿಸಿಯಾಗಿ ಏನಾದರೂ ಮಾಡಿರ್ತಾರೆ, ತಿಂದು ಮಲ್ಕೊಂಡ್ರೆ ಇವತ್ತಿನ ದಿನ ಮುಗೀತು. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೊಂದು ಗಣೇಶ ಇದೆ ನೋಡಿ. ಇವತ್ತೊಂದು ಹತ್ತತ್ರ ಒಂದು 10-15 ಗಣೇಶನ್ ನೋಡಿದ್ವಿ.
ಮನೆಗೆ ಹೋಗೋ ಅಷ್ಟೊತ್ತಿಗೆ 8 ಗಂಟೆ ಆಗೋಗಿತ್ತು. ಅಮ್ಮ ಅಡುಗೆ ಮಾಡಿದರು. ಸೊ ಊಟ ಮಾಡಿ ಮಲ್ಕೊಂಡ್ವಿ. ಅದೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸುಸ್ತಾಗಿತ್ತು ಸಿಕ್ಕಾಪಟ್ಟೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ಸಂಜೆ.